ಜನತಾ ಪಕ್ಷ ಹೋಳಾಗಿ ಜನತಾ ದಳ ಸಪರೇಟ್ ಆದಮೇಲೆ ನಮ್ಮ ದೇವೇಗೌಡರು ಜನತಾ ದಳವನ್ನು ಸ್ಟಾರ್ಟ್ ಮಾಡಿ ಇದೇ ತಿಂಗಳ ಇಪ್ಪತ್ತೆರಡಕ್ಕೆ ಇಪ್ಪತ್ತೈದು ವರ್ಷ ತುಂಬುತ್ತೆ. ಈ ಇಪ್ಪತ್ತೈದು ವರ್ಷದ ಸುಸಂದರ್ಭದಲ್ಲಿ ಬೆಳ್ಳಿ ಹಬ್ಬವನ್ನು ನಮ್ಮ ಜೆ ಪಿ ಭವನದಲ್ಲಿ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಜೆ ಡಿ ಜೆ ಡಿ ಎಸ್ ಪಕ್ಷದ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜೆ ಡಿ ಎಸ್ ಪಕ್ಷ ಇನ್ನೂ ಅತ್ಯುತ್ತಮವಾಗಿ, ಈ ಪ್ರಾದೇಶಿಕ ಪಕ್ಷ ಅತ್ಯುತ್ತಮವಾಗಿ ಬೆಳೆದ್ರೆ ನಮ್ಮ ನಾಡಿಗೆ ಒಳ್ಳೆಯದು. ರಾಷ್ಟ್ರೀಯ ಪಕ್ಷಗಳು ಅದೆಷ್ಟೇ ಬೆಳೆದ್ರೂ ಈ ನಮ್ಮ ಪ್ರಾದೇಶಿಕತೆ ಉಳಿಯೋದಿಲ್ಲ. ಇನ್ನು ನಮ್ಮ ನಾಡು, ಜಲ, ನೆಲ, ನಮ್ಮ ಸ್ವಪ್ರತಿಷ್ಠೆ ಉಳಿಯಬೇಕಂದ್ರೆ ಪ್ರಾಂತೀಯ ಪಕ್ಷಗಳು ಅಧಿಕಾರದಲ್ಲಿರಬೇಕು. ಉದಾಹರಣೆಗೆ ತಮಿಳುನಾಡು, ಕೇರಳ, ಆಂಧ್ರದಂಥ ಪ್ರದೇಶಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಅಭಿವೃದ್ಧಿಯನ್ನ ಯಾವ ರೀತಿ ಮಾಡಿದ್ದಾವೆ. ನಮ್ಮ ಕುಮಾರಣ್ಣನವರಿಗೆ ಅಡಿ ಅಧಿಕಾರ ಸಿಕ್ಕಿದಾಗ ಹೇಗೆ ಸಾಮಾನ್ಯ ಜನರಲ್ಲಿ ಸ್ಪಂದಿಸಿದ್ದಾರೆ. ದೇವೇಗೌಡರು ಎಂಥ ನೀರಾವರಿ ಕೆಲಸಗಳನ್ನ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಅದೇ ರಾಷ್ಟ್ರೀಯ ಪಕ್ಷಗಳಲ್ಲಿ ಈ ರೀತಿ ಕೆಲಸಗಳು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ತ ನಮ್ಮ ತನ ಉಳಿಬೇಕು, ನಮ್ಮ ಜನಗಳೇ ಒಳ್ಳೇದಾಗಬೇಕು ಅಂದ್ರೆ ನಾವು ಪ್ರಾದೇಶಿಕ ಪಕ್ಷವನ್ನ ಬೆಂಬಲಿಸಬೇಕಾಗುತ್ತೆ. ಆದ್ರಿಂದ ಇಪ್ಪತ್ತೈದು ವರ್ಷ ತುಂಬಿದ ಈ ಸುಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜೆ ಪಿ ಭವನದಲ್ಲಿ ನಡೀತಾ ಇರತಕ್ಕಂಥ ಬೆಳ್ಳಿ ಹಬ್ಬ ಮಹೋತ್ಸವಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.